ಹಾಯ್ ಎಲ್ಲರಿಗೂ ನಮಸ್ಕಾರ. G K today Kannada YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಜನವರಿಯಿಂದ ಡಿಸೆಂಬರ್ ತಿಂಗಳವರೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಪ್ರಮುಖವಾದಂತಹ ಪ್ರಚಲಿತ ಘಟನೆಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಈ ಎಲ್ಲ ಪ್ರಚಲಿತ ಘಟನೆಗಳು ಮುಂಬರಲಿರುವಂತಹ K A S, P S I, K S R P police ಹಾಗೂ ಸಿ ಆರ್ ಡಿ ಆರ್ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಗೂ ಕೇಂದ್ರ ಸರ್ಕಾರದ ಆರ್ ಆರ್ ಬಿ ಮತ್ತು S S C G D ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಲಿವೆ. ಸೊ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಮೊದಲನೇದಾಗಿ, ಇತ್ತೀಚೆಗೆ ಮಿಸ್ ಯೂನಿವರ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ option D is correct, Victoria Kjær Theilvig. ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಸುಂದರಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇವರು ಡೆನ್ಮಾರ್ಕ್ ದೇಶದ ಮಹಿಳೆಯಾಗಿದ್ದಾರೆ. ಇನ್ನು ವಿಶ್ವ ಸುಂದರಿ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಡ್ಯಾನಿಶ್ನ ಮೊದಲ ಮಹಿಳೆ ಹಾಗೂ ಡೆನ್ಮಾರ್ಕ್ ದೇಶದ ಮೊದಲ ಮಹಿಳೆ ಎಂದು ಸಹ ವಿಕ್ಟೋರಿಯಾ ಕ್ಜೇರ್ ತಿಲ್ವಿಗ್ ಅವರನ್ನು ಕರೆಯಲಾಗುತ್ತದೆ. ಯಾಕಂದ್ರೆ ಈ ಹಿಂದೆ ಯಾರು ಸಹ ಈ ಒಂದು ವಿಶ್ವ ಸುಂದರಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಿಲ್ಲ. ಮೊದಲನೆಯ ಬಾರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಡ್ಯಾನಿಶ್ ಮಹಿಳೆಯರಾದಂಥ ಡೆನ್ಮಾರ್ಕ್ ದೇಶದ ವಿಕ್ಟೋರಿಯಾ ಕ್ಜೇರ್ ತಿಲ್ವಿಗ್ ಇವರು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಶ್ವ ಸುಂದರಿ ಇವೆಂಟ್ ಇದು ನಡೆದಿದ್ದು ಎಲ್ಲಪ್ಪ ಅಂದ್ರೆ ಇದು ಮೆಕ್ಸಿಕೋ ಸಿಟಿಯಲ್ಲಿ ನಡೆದಿದೆ. ಇದು ಎಪ್ಪತ್ಮೂರನೇ ಆವೃತ್ತಿಯಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಿಸ್ ಯೂನಿವರ್ಸ್ ಆದವರು ಯಾರಪ್ಪ ಅಂದ್ರೆ ಸೆನ್ನಿಸ್ ಪಲಾಸಿಯೋಸ್, ಇವರು ನಿಕರಾಗುವ ದೇಶದವರಾಗಿದ್ದರು. ಇನ್ನು ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ Miss India two thousand twenty four ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಆಗಲೇ ನೋಡಿದ್ದು ಮಿಸ್ ಯೂನಿವರ್ಸ್, ಈ ಸದ್ಯಕ್ಕೆ ಇರೋದು ಪ್ರಶ್ನೆ ಮಿಸ್ ಇಂಡಿಯಾ. ಇದಕ್ಕೆ ಸರಿಯಾದ ಉತ್ತರ option C is correct, Nikita Porwala. ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಮಿನಾ ಮಿಸ್ ಇಂಡಿಯಾ ಆಗಿ ಆಯ್ಕೆಯಾಗಿದ್ದಾರೆ. ಈ ನಿಖಿತಾ ಪೋರ್ವಾಲಾ ಇವರು ಯಾವ ದೇಶದವರು, ಸಾರಿ ಇವರು ಯಾವ ರಾಜ್ಯದವರಪ್ಪ ಅಂದ್ರೆ ಮಧ್ಯಪ್ರದೇಶ ರಾಜ್ಯದ ಉಜ್ಜಯಿನಿ ಮೂಲದವರಾಗಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Miss India two thousand twenty three ಈ ಒಂದು ಪ್ರಶಸ್ತಿಯನ್ನು ಯಾರು Miss India two thousand twenty three ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರಪ್ಪ ಅಂದ್ರೆ ನಂದಿನಿ ಗುಪ್ತಾ. ನಂದಿನಿ ಗುಪ್ತಾ ಇವರು ರಾಜಸ್ಥಾನ ರಾಜ್ಯದವರಾಗಿದ್ದರು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಇತ್ತೀಚೆಗೆ ಭಾರತದ ಹೊಸ ಸಿ ಎ ಜಿ ಆಗಿ ಯಾರು ನೇಮಕಗೊಂಡಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಸಿ ಎ ಜಿ ಇತ್ತೀಚೆಗೆ ಭಾರತದ ಹೊಸ ಸಿ ಎ ಜಿ ಆಗಿ ಕೆ ಎಸ್ ಸಂಜಯ್ ಮೂರ್ತಿ ಅವರು ನೇಮಕಗೊಂಡಿದ್ದಾರೆ. ಇನ್ನು ಇವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ ಸಿ ಎ ಜಿ ಅಂದ್ರೆ ಏನು ಪರೀಕ್ಷೆಯಲ್ಲಿ ಪ್ರಶ್ನೆ ಲಾಂಗ್ ಫಾರ್ಮ್ ಕೇಳ್ತಾರೆ. ಸಿ ಎ ಜಿ ಅಂತ ಕೊಟ್ಟು ಲಾಂಗ್ ಫಾರ್ಮ್ ಕೇಳ್ತಾರೆ. Comptroller and Auditor General of India ಎಂದು ಸಿ ಎ ಜಿ ಅವರನ್ನು ಕರೆಯಲಾಗುತ್ತದೆ. ಇವರು ಇತ್ತೀಚೆಗೆ ಭಾರತದ ಹೊಸ ಸಿ ಎ ಜಿ ಆಗಿ ಕೆ ಸಂಜಯ್ ಮೂರ್ತಿ ಅವರು ನೇಮಕವಾಗಿದ್ದಾರೆ. ಕೆ ಸಂಜಯ್ ಮೂರ್ತಿ ಅವರು ನೇಮಕವಾಗುವುದಕ್ಕಿಂತ ಮುಂಚೆ ನಮ್ಮ ಭಾರತದ ಸಿ ಎ ಜಿ ಆಗಿದ್ದರು ಗಿರೀಶ್ ಚಂದ್ರ ಮುರ್ಮು ಅಥವಾ ಜಿ ಸಿ ಮುರ್ಮು ಅಂತ ಸಹ ಕರೀತಾರೆ ಇವರಿಗೆ. ಇನ್ನು ಇವರನ್ನು ಸಿ ಎ ಜಿ ಅವರನ್ನು ನೇಮಕ ಮಾಡುವರು ಯಾರಪ್ಪ ಅಂದ್ರೆ ಭಾರತದ ರಾಷ್ಟ್ರಪತಿಗಳು ಸಿ ಎ ಜಿ ಅವರನ್ನು ನೇಮಕ ಮಾಡ್ತಾರೆ. ಅದೇ ರೀತಿಯಾಗಿ ಸಿ ಎ ಜಿ ಇವರು ಸುಪ್ರೀಂ ಕೋರ್ಟ್ ಸಿ ಎ ಜಿ ಇವರು India's the supreme audit of institution of India. ಇವರು ಭಾರತದ ಅತ್ಯುನ್ನತ ಲೆಕ್ಕಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಸಿ ಎ ಜಿ ಸಂವಿಧಾನದ ಒಂದೂರ ನಲವತ್ತೆಂಟನೇ ವಿಧಿಯಡಿಯಲ್ಲಿ ಸಂವಿಧಾನಾತ್ಮಕ ಒಂದು ಹುದ್ದೆಯಾಗಿದೆ. ಇವರ ಅಧಿಕಾರಾವಧಿ ಎಷ್ಟಪ್ಪ ಅಂದ್ರೆ ಆರು ವರ್ಷ ಅಥವಾ ಅವರಿಗೆ ಅರವತ್ತೈದು ವರ್ಷ ಆಗುವವರೆಗೂ ಇವರು ಈ ಒಂದು ಹುದ್ದೆಯಲ್ಲಿ ಮುಂದುವರಿಯಬಹುದು. ನೆಕ್ಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೂಕರ್ ಪ್ರಶಸ್ತಿಯನ್ನು ಇತ್ತೀಚೆಗೆ ಯಾರು ಪಡೆದುಕೊಂಡಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option A correct, Samantha Harvey. ಇವರು ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೂಕರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಸಮಂತಾ ಹಾರ್ವೆ ಇವರು ಯು ಕೆ ದೇಶದವರಾಗಿದ್ದಾರೆ. ಇವರು ಬರೆದಂತಹ ಕಾದಂಬರಿ ಯಾವುದಪ್ಪ ಅಂದ್ರೆ ಆರ್ಬಿಟಲ್ ಎನ್ನುವಂತಹ ಒಂದು ಕಾದಂಬರಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿದೆ.
ಇನ್ನು ನೆಕ್ಸ್ಟ್ ಈ ಒಂದು ಪ್ರಶಸ್ತಿ ಒಟ್ಟು ಅರವತ್ನಾಲ್ಕು ಸಾವಿರ ಡಾಲರನ್ನು ಒಳಗೊಂಡಿದೆ. ಇನ್ನು ನೆಕ್ಸ್ಟ್ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್, ಇವರು ಸಮಂತ್ ಹರ್ಮೆ ಇವರು ಬೂಕರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ, ಓನ್ಲಿ ಬೂಕರ್ ಪ್ರೈಸ್. ಅದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರಪ್ಪ ಅಂದ್ರೆ ಜೆನ್ನಿ ಎರ್ಪೆನ್ಬೇಕ್. ಇವರು ಬರೆದಂತಹ ಕಾದಂಬರಿ ಕೈರೋಜ್ ಎನ್ನುವಂತಹ ಕಾದಂಬರಿಗೆ ಜೆನ್ನಿ ಎರ್ಪೆನ್ಬೇಕ್ ಇವರಿಗೆ ನೀಡಲಾಗಿದೆ. ಇನ್ನು ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೊಬೆಲ್ನಲ್ಲಿ ಸಾಹಿತ್ಯ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರಪ್ಪ ಅಂದ್ರೆ ಹಾಂಗ್ಕಾಂಗ್ ಹಾನ್ ಕಾಂಗ್ ಇವರು ಸೌತ್ ಕೊರಿಯಾದವರು. ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೊಬೆಲ್ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಇಲ್ಲಿ ಸಾಹಿತ್ಯ ವಿಭಾಗದಲ್ಲಿ. ನೆಕ್ಸ್ಟ್ ಕ್ವಶನ್, ಪುರುಷರ ಬ್ಯಾಲನ್ ಡಿ ಒ ಆರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕರೆಕ್ಟ್, ರೋಡ್ರಿ ಎನ್ನುವಂತಹ ವ್ಯಕ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪುರುಷರ balance D O R sorry Ballon D O R ಎನ್ನುವಂಥ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ರೋಡ್ರಿ ಇವರು ಸ್ಪೇನ್ ದೇಶದ ಆಟಗಾರರಾಗಿದ್ದಾರೆ. ಅದೇ ರೀತಿಯಾಗಿ ವುಮೆನ್ಸ್ ಬ್ಯಾಲನ್ ಡಿ ಒ ಆರ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರಪ್ಪ ಅಂದ್ರೆ ಸ್ಪೇನ್ ದೇಶದ ಆಟಗಾರ. ಇದು ಫುಟ್ಬಾಲ್ ಕ್ರೀಡೆಯಲ್ಲಿ ಈ ಒಂದು ಪ್ರಶಸ್ತಿ ನೀಡಲಾಗುತ್ತದೆ. Ballon d'Or is the annual award given by France Football the best male and female footballers over the previous year. ಹೋದ ವರ್ಷ ಕಳೆದ ಬಾರಿ ಪ್ರತಿ ವರ್ಷ ಈ ಒಂದು ಪ್ರಶಸ್ತಿಯನ್ನು ಫ್ರಾನ್ಸ್ನ ಫುಟ್ಬಾಲ್ ಸಂಸ್ಥೆಯು ಪುರುಷರ ವಿಭಾಗದಲ್ಲಿ ಬೆಸ್ಟ್ ಆಗಿ ಫುಟ್ಬಾಲ್ನಲ್ಲಿ ಆಟ ಆಡಿದವರಿಗೆ ಒಬ್ಬರಿಗೆ ಹಾಗೂ ಮಹಿಳೆಯರ ವಿಭಾಗದಲ್ಲಿ ನೀಡ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪುರುಷರ ವಿಭಾಗದಲ್ಲಿ ರೋಡ್ರಿ ಇವರು ಸ್ಪೇನ್ ದೇಶದ ಆಟಗಾರರು. ಅದೇ ರೀತಿಯಾಗಿ ಐತನಾ ಬೋನ್ಮತಿ ಇವರು ಮಹಿಳೆಯರ ವಿಭಾಗದಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಅತಿ ಹೆಚ್ಚು ಬಾರಿ ಬ್ಯಾಲನ್ ಡಿ ಓ ಆರ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರಪ್ಪ ಅಂದ್ರೆ ಲಿಯೋನಲ್ ಮೆಸ್ಸಿ ಇವರು ಅರ್ಜೆಂಟೀನಾ ದೇಶದ ಆಟಗಾರರಾಗಿದ್ದಾರೆ. ಇವರು ಒಟ್ಟು ಎಂಟು ಬಾರಿ ಬ್ಯಾಲನ್ ಡಿ ಓ ಆರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ನೆಕ್ಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಬಿಲಿಯರ್ಡ್ಸ್ ಚಾಂಪಿಯನ್ ಯಾರು ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ option D is correct, Pankaj Advani. ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೆಂಟನೇ world title at the I B S F World Billiards Championship ಆಗಿದ್ದಾರೆ. ಇವರು ಇಂಗ್ಲೆಂಡ್ನ ರಾಬರ್ಟ್ ಹಾಲ್ ಅವರನ್ನು ಸೋಲಿಸುವ ಮುಖಾಂತರ ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವರ್ಲ್ಡ್ ಬಿಲಿಯರ್ಡ್ಸ್ ಚಾಂಪಿಯನ್ಶಿಪ್ ಇದು ಯು ಎ ಇಯ ದೋಹಾದಲ್ಲಿ ನಡೆದಿದೆ. ಅದೇ ರೀತಿಯಾಗಿ ಸಿಂಗಾಪುರದ ಪೀಟರ್ ಗಿಲ್ಕ್ರಿಸ್ಟ್ ಹಾಗೂ ಭಾರತದ ಸೌರವ್ ಕೊಠಾರಿ ಇವರು ಇಬ್ಬರು ಕೂಡಿಕೊಂಡು ಈ ಒಂದು ಇವೆಂಟ್ನಲ್ಲಿ ಕಂಚಿನ ಪದಕವನ್ನು ಪಡೆದುಕೊಂಡಿದ್ದಾರೆ. ಇನ್ನು next seven successive world billiards since two thousand sixteen. Next ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಎಫ್ ಐ ಎಚ್ ಅಂದರೆ ಫೆಡರೇಷನ್ ಆಫ್ ಇಂಟರ್ನ್ಯಾಷನಲ್ ಹಾಕಿ ಪುರುಷರ ಆಟಗಾರ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option is correct, Harmanpreet Singh. Harmanpreet Singh ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಟರ್ನ್ಯಾಷನಲ್ ಹಾಕಿ ಫೆಡರೇಷನ್ನಲ್ಲಿ ಘೋಷಿಸಿರುವಂತಹ ಪುರುಷರ ವರ್ಷದ ಆಟಗಾರ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ. ಅದೇ ರೀತಿಯಾಗಿ ವರ್ಷದ ಪುರುಷರ ಗೋಲ್ ಕೀಪರ್ ಆಗಿ Shri P R P R Sreejesh ಅವರು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತವು ಭಾರತದ ಹಾಕಿ ತಂಡವು ಕಂಚಿನ ಪದಕವನ್ನು ಪಡೆದುಕೊಂಡಿದೆ. ಅದೇ ರೀತಿಯಾಗಿ F I S H F I H International Hockey ಫೆಡರೇಷನ್ನ ವರ್ಷದ ಮಹಿಳಾ ಆಟಗಾರ್ತಿಯಾಗಿ ಎಬ್ಬಿ ಜಾನ್ಸನ್ ಇವರು ಆಯ್ಕೆಯಾಗಿದ್ದಾರೆ. ಇವರು ನೆದರ್ಲ್ಯಾಂಡ್ಸ್ ದೇಶದವರು. ಇನ್ನು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕಿಯನ್ನು ಚಿನ್ನದ ಪದಕವನ್ನು ಪಡೆದುಕೊಂಡಂತ ಮಹಿಳೆಯರ ವಿಭಾಗದ ತಂಡ ಯಾವುದಪ್ಪ ಅಂದ್ರೆ ನೆದರ್ಲ್ಯಾಂಡ್ಸ್. ನೆಕ್ಸ್ಟ್ ಕ್ವಶನ್, ಭಾರತದ ಐವತ್ತೊಂದನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಯಾರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ option D is correct, Justice Sanjiv Khanna.
ಇತ್ತೀಚೆಗೆ ಭಾರತದ ಐವತ್ತೊಂದನೇ ಮುಖ್ಯ ನ್ಯಾಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಜಸ್ಟಿಸ್ ಸಂಜೀವ್ ಖನ್ನಾ ಇವರು ಆಯ್ಕೆಯಾಗಿದ್ದಾರೆ. ಇನ್ನು ಈ ಹಿಂದೆ ಇದ್ದಂತಹ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಅಥವಾ ಐವತ್ತನೇ ಮುಖ್ಯ ನ್ಯಾಯಮೂರ್ತಿ ಯಾರಪ್ಪ ಅಂದರೆ D Y Chandrachud. Next question, United ಸ್ಟೇಟ್ಸ್ನ ನಲವತ್ತೇಳನೇ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option A correct, Donald Trump. Donald Trump ಇವರು ಇತ್ತೀಚೆಗೆ ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರು ಕಮಲಾ ಹ್ಯಾರಿಸ್ ಅವರನ್ನು ಸೋಲಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಇನ್ನು ಡೊನಾಲ್ಡ್ ಡೊನಾಲ್ಡ್ ಟ್ರಂಪ್ ಇವರು ಸ್ಪರ್ಧಿಸಿರುವಂತಹ ಪಾರ್ಟಿ ಹೆಸರು ಯಾವುದಪ್ಪ ಅಂದರೆ ಪಕ್ಷದ ಹೆಸರು ರಿಪಬ್ಲಿಕ್ ಪಾರ್ಟಿ. ಅದೇ ರೀತಿಯಾಗಿ ಕಮಲಾ ಹ್ಯಾರಿಸ್ ಇವರು ಸ್ಪರ್ಧಿಸಿರುವಂತಹ ಪಾರ್ಟಿ ಹೆಸರು ಡೆಮೋಕ್ರಸಿ ಪಾರ್ಟಿ. ನೆಕ್ಸ್ಟ್, ಇನ್ನು ಯು ಎಸ್ನಲ್ಲಿ ಅಮೆರಿಕದ ಅಧ್ಯಕ್ಷರು ಕೇವಲ ಎರಡು ಬಾರಿ ಮಾತ್ರ ಅಮೆರಿಕದ ಅಧ್ಯಕ್ಷರಾಗಬಹುದು ಮತ್ತು ಅವರ ಅಧಿಕಾರಾವಧಿ ನಾಲ್ಕು ವರ್ಷ ಆಗಿರ್ತದೆ. ಅಮೆರಿಕದ ಅಧ್ಯಕ್ಷರ ಅಧಿಕಾರಾವಧಿ ನಾಲ್ಕು ವರ್ಷ. ನೆಕ್ಸ್ಟ್ ಕ್ವಶನ್, ಶಿಗೇರು ಇಶಿಬಾ ಅವರು ಇತ್ತೀಚೆಗೆ ಯಾವ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option B is correct, Japan. Japan ದೇಶದ ಪ್ರಧಾನಿಯಾಗಿ ಇತ್ತೀಚೆಗೆ ಶಿಗೇರು ಇಶಿಬಾ ಇವರು ಆಯ್ಕೆಯಾಗಿದ್ದಾರೆ. ಇನ್ನು ಇವರು Japan leader of Japan's Liberal Democratic Party the Liberal Democratic ಪಾರ್ಟಿಯಿಂದ ಆಯ್ಕೆಯಾಗಿದ್ದಾರೆ. ಜಪಾನ್ ದೇಶದ ರಾಜಧಾನಿ ಟೋಕಿಯೋ. ಅದೇ ರೀತಿಯಾಗಿ ಜಪಾನ್ ದೇಶದ ಕರೆನ್ಸಿ ಯೆನ್ ಆಗಿದೆ. Next question, Why Bharat Matters ಎನ್ನುವ ಪುಸ್ತಕವನ್ನು ಬರೆದವರು ಯಾರು ಎನ್ನುವ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ option C correct, doctor S Jaishankar. ಈ ಒಂದು ಪ್ರಶ್ನೆಯನ್ನು ಪಿ ಸಿ ಇಟ್ಕೊಂಡು up to U P S C ಲೆವೆಲ್ವರೆಗೂ ಈಗಾಗಲೇ ಈ ಪ್ರಶ್ನೆ ಆಗಿದೆ. Why Bharat Why Bharat Matters ಎನ್ನುವಂಥ ಪ್ರಶ್ನೆ ಪುಸ್ತಕವನ್ನು ಬರೆದವರು ಯಾರು? ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್, ವಿದೇಶಾಂಗ ಸಚಿವರಾದಂಥ ಎಸ್ ಜೈಶಂಕರ್ ಅವರು ಇವರು ವೈ ಭಾರತ್ ಮ್ಯಾಟರ್ಸ್ ಮತ್ತು ಈ ಒಂದು ಈ ಒಂದು ಪುಸ್ತಕವನ್ನು Mohammed bin Rashid Library U A E ದುಬೈನಲ್ಲಿ ಇತ್ತೀಚೆಗೆ ಬಿಡುಗಡೆ ಮಾಡಿದ್ದಾರೆ. The book touch upon the global transformation, India's internal progress and the importance of self reliance in assessing global challenge. Next, ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಕಾಪ್ ಟ್ವೆಂಟಿ ನೈನ್ ಸಭೆ ಎಲ್ಲಿ ನಡೆಸಲಾಗುತ್ತದೆ ಅಥವಾ ನಡೆದಿದೆ ಈಗ ಆಲ್ರೆಡಿ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ option B is correct, Baku. ಅಜರ್ಬೈಜಾನ್ನ ಬಾಕುನಲ್ಲಿ COP twenty nine ಸಮ್ಮೇಳನ ನವೆಂಬರ್ ಹನ್ನೊಂದರಿಂದ ನವೆಂಬರ್ ಇಪ್ಪತ್ತೆರಡರವರೆಗೆ ಆಯೋಜಿಸಲಾಗಿತ್ತು. ಇನ್ನು ಇತ್ತೀಚೆಗೆ ನಡೆದಂಥ ಕೆಲವೊಂದಿಷ್ಟು ಕಾರ್ಯಾಚರಣೆಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆಪರೇಷನ್ ಅಜಯ್ ಇದು ಭಾರತ ಮತ್ತು ಇಸ್ರೇಲ್ ಮಧ್ಯೆ ನಡೆಸಲಾಗಿದೆ. India started Operation Ajay to evacuate Indians trapped conflict Israel and Hamas. Hamas Israel ಮತ್ತು ಹಮಾಸ್ ಉಗ್ರರ ದಾಳಿಯಿಂದ ಇಸ್ರೇಲ್ನಲ್ಲಿರುವಂಥ ಭಾರತೀಯರನ್ನು ಕರೆತರಲು ಆಪರೇಷನ್ ಅಜಯನ್ನು ಪ್ರಾರಂಭಿಸಲಾಯಿತು. ನೆಕ್ಸ್ಟ್ ಆಪರೇಷನ್ ಕಾವೇರಿ, ಇದನ್ನು ಇತ್ತೀಚೆಗೆ ಸುಡಾನ್ನಲ್ಲಿರುವಂಥ ಭಾರತೀಯರನ್ನು ಕರೆತರಲು ಈ ಒಂದು ಕಾರ್ಯಾಚರಣೆ ಮಾಡಿಸಲ ನಡೆಸಲಾಯಿತು. ಅದೇ ರೀತಿಯಾಗಿ ಆಪರೇಷನ್ ಕರುಣ, ಇದನ್ನು ಮಯನ್ಮಾರ್ನಲ್ಲಿರುವಂಥ ಮಯನ್ಮಾರ್ನಲ್ಲಿ ಇತ್ತೀಚೆಗೆ ಮೋಚ ಅನ್ನುವಂಥ ಒಂದು ಚಂಡಮಾರುತ ಬೀಸಿತು. ಹೀಗಾಗಿ ಈ ಒಂದು ಆಪರೇಷನ್ ಕರುಣ ಎನ್ನುವಂಥ ಕಾರ್ಯಾಚರಣೆಯನ್ನು ಕೈಗೊಳ್ಳಲಾಗಿದೆ. ನೆಕ್ಸ್ಟ್ ಆಪರೇಷನ್ ದೋಸ್ತ್, ಇತ್ತೀಚೆಗೆ ಟರ್ಕಿ ಮತ್ತು ಸಿರಿಯಾದಲ್ಲಿ ಉಂಟಾದಂತಹ ಭೂಕಂಪದಿಂದ ಅಲ್ಲಿ ಉಂಟಾದಂಥ ಒಂದು ಭೂಕಂಪದಿಂದ ಉಂಟಾದಂಥ ಒಂದು ಕಾರಣದಿಂದ ಭಾರತೀಯರ ಮರಳಿ ಕರೆತರಲು ಆಪರೇಷನ್ ದೋಸ್ತನ್ನು ಪ್ರಾರಂಭಿಸಲಾಯಿತು. ನೆಕ್ಸ್ಟ್ ಗಂಗಾ, ಆಪರೇಷನ್ ಗಂಗಾ ಇದನ್ನು ಇತ್ತೀಚೆಗೆ ಉಕ್ರೇನ್ನಲ್ಲಿರುವಂತಹ ಭಾರತೀಯರನ್ನು ಮರಳಿ ಮರಳಿ ಕರೆತರಲು ಪ್ರಾರಂಭಿಸಲಾಯಿತು. ನೆಕ್ಸ್ಟ್ ಆಪರೇಷನ್ ದೇವಿ ಶಕ್ತಿ, ಇದನ್ನು ಇತ್ತೀಚೆಗೆ ಭಾರತ ಮತ್ತು ಇತ್ತೀಚೆಗೆ ಅಫ್ಘಾನಿಸ್ತಾನದಲ್ಲಿ ನಡೆದಂಥ ಉಗ್ರರ ದಾಳಿಯ ವಿರುದ್ಧ ಕಾರ್ಯಾಚರಣೆಯಲ್ಲಿ ಭಾರತೀಯರನ್ನು ಮರಳಿ ನಮ್ಮ ನಾಡಿಗೆ ತರಲು ಈ ಒಂದು ಕಾರ್ಯಾಚರಣೆಯನ್ನು ಪ್ರಾರಂಭಿಸಲಾಗಿದೆ. ನೆಕ್ಸ್ಟ್ ವಂದೇ ಭಾರತ್ ಮಿಷನ್, ಇದನ್ನು ಇದನ್ನು ಕೋವಿಡ್ ಸಮಯದಲ್ಲಿ ಕೋವಿಡ್ ಏರಿಯಾಗಳಿಗೆ ಕೋವಿಡ್ ಸಮಯದಲ್ಲಿ ಯಾವ ಯಾವ ಪ್ರದೇಶದಲ್ಲಿ ಕೋವಿಡ್ ಅನ್ನು ಹರಡಿತ್ತು ಆ ಒಂದು ಪ್ರದೇಶಕ್ಕೆ ಕೋವಿಡ್ನ ಲಸಿಕೆಯನ್ನು ಹಸ್ತಾಂತರಿಸಲು ವಂದೇ ಭಾರತ್ ಮಿಷನ್ ಅನ್ನು ಪ್ರಾರಂಭಿಸಲಾಯಿತು. ಅದೇ ರೀತಿಯಾಗಿ ಅಲ್ಲಿರುವಂತಹ ಜನರನ್ನು ಮರಳಿ ತರಲು, ಬೇರೆ ಬೇರೆ ಕಡೆಯಲ್ಲಿರುವಂತಹ ಜನರನ್ನು ಮರಳಿ ತರಲು ವಂದೇ ಭಾರತ್ ಮಿಷನ್ ಅನ್ನು ಪ್ರಾರಂಭಿಸಲಾಗಿದೆ. ನೆಕ್ಸ್ಟ್ ಇನ್ನು ಎಕ್ಸರ್ಸೈಸ್ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತೆ ಸಮರಾಭ್ಯಾಸಗಳು. ಡೆಸರ್ಟ್ ನೈಟ್ ಎಕ್ಸರ್ಸೈಸ್ ಇದು ಭಾರತ, ಫ್ರಾನ್ಸ್ ಹಾಗೂ ಯು ಎ ದೇಶಗಳ ಮಧ್ಯೆ ನಡೆಯುವಂತಹ ಒಂದು ಸಮರಾಭ್ಯಾಸವಾಗಿದೆ. ಇದನ್ನು ಇತ್ತೀಚೆಗೆ ಅರೇಬಿಯನ್ ಸಮುದ್ರದಲ್ಲಿ ನಡೆಸಲಾಗಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಕಂಜಾರ ಎನ್ನುವಂಥ ಸಮರಾಭ್ಯಾಸ ಇದು ಭಾರತ ಮತ್ತು ಕಿರ್ಗಿಸ್ತಾನ್ ಮಧ್ಯೆ ನಡೆಸಲಾಗುತ್ತದೆ. ಇತ್ತೀಚೆಗೆ ಹನ್ನೊಂದನೇ ಆವೃತ್ತಿಯನ್ನು ಹಿಮಾಚಲ ಪ್ರದೇಶದ ಬಾಲ್ಕೋ ಅಥವಾ ಹಿಮಾಚಲ ಪ್ರದೇಶದ ಬಕ್ಲೋ ಎನ್ನುವಂಥ ಒಂದು ಪ್ರದೇಶ ಪ್ರದೇಶದಲ್ಲಿ ನಡೆಸಲಾಗಿದೆ. ನೆಕ್ಸ್ಟ್ ಸೈಕ್ಲೋನ್ ಎನ್ನುವಂಥ ಸಮರಾಭ್ಯಾಸ ಇದು ಭಾರತ ಮತ್ತು ಈಜಿಪ್ಟ್ ದೇಶಗಳ ಮಧ್ಯೆ ನಡೆಸಲಾಗುತ್ತದೆ. ಇತ್ತೀಚೆಗೆ ಎರಡನೇ ಆವೃತ್ತಿ ಸೈಕ್ಲೋನ್ದ ಎರಡನೇ ಆವೃತ್ತಿಯನ್ನು ಈಜಿಪ್ಟ್ನ ಅನ್ಸಾಸ್ ಎನ್ನುವಂಥ ಒಂದು ಪ್ರದೇಶದಲ್ಲಿ ನಡೆಸಲಾಗಿದೆ. ನೆಕ್ಸ್ಟ್ ಎಕ್ಸ್ ಆಯತಾಯ ಇದು ಭಾರತದ ನೌಕಾಪಡೆ ಭಾರತ ಮತ್ತು ಥೈಲ್ಯಾಂಡ್ ದೇಶದ ಮಧ್ಯೆ ನಡೆಯುವಂಥ ನೌಕಾ ವ್ಯಾಯಾಮವಾಗಿದೆ ಎಕ್ಸ್ ಆಯತಾಯ. ನೆಕ್ಸ್ಟ್ ಡೆಸರ್ಟ್ ಸೈಕ್ಲೋನ್ ಇದು Bharat U A E desert cyclone Bharat ಮತ್ತು ಯು ಎ ಇ ದೇಶ ಮಧ್ಯೆ ನಡೆಯುವಂಥ ಒಂದು ಸಮರಾಭ್ಯಾಸವಾಗಿದೆ. ಇದನ್ನು ಇತ್ತೀಚೆಗೆ ರಾಜಸ್ಥಾನದಲ್ಲಿ ನಡೆಸಲಾಗಿದೆ. ಡೆಸರ್ಟ್ ಸೈಕ್ಲೋನ್ ಅಂದರೆ ಭಾರತ ಮತ್ತು U A E, desert night ಅಪ್ಪ ಅಂದರೆ ಭಾರತ, ಫ್ರಾನ್ಸ್ ಮತ್ತು ಯು ಎ ಇ. ಅದೇ ರೀತಿಯಾಗಿ ಡೆಸರ್ಟ್ ಸೈಕ್ಲೋನ್ ಅಂದರೆ ಭಾರತ ಮತ್ತು ಸಾರಿ ಓನ್ಲಿ ಸೈಕ್ಲೋನ್ ಅಂದರೆ ಭಾರತ ಮತ್ತು ಈಜಿಪ್ಟ್. ಇದಿಷ್ಟು ವಿಡಿಯೋದಲ್ಲಿ ನಮ್ಮ ಮಾಹಿತಿ. ಸಂ ಈ ಒಂದು ವಿಡಿಯೋದ ಬಗ್ಗೆ ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದೇ ರೀತಿಯಾಗಿ ನಮ್ಮ ವಿಡಿಯೋ ಚಾನಲ್ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.